ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಎರಡು ರೀತಿಯ ಶೈನಿಂಗ್ ಬ್ಲೌಸ್ ಪೀಸಿಂದ ಬಟ್ಟೆಯನ್ನು ಬರ್ನ್ ಮಾಡದೆ ಸೂಪರ್ ಹಿಟ್ಟಾದ ಒಂದು ಹಾರವನ್ನು ಇವತ್ತು ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ Avani ಹಾಬೀಸನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾವ ಊರಿಂದ ನಮ್ಮ ವಿಡಿಯೋಗಳನ್ನು ನೋಡ್ತಿದ್ದೀರಾ ಅಂತ ದಯಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವ್ಯಾವ ಊರಿಂದ ನೋಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾದರೆ ಒಂದಷ್ಟು ಖುಷಿ ಜಾಸ್ತಿ ಆಗುತ್ತೆ ಅಂತ, ಅದಕ್ಕಾಗಿ ಅಷ್ಟೇ. ಈಗ ಹೇಗೆ ಅನ್ನೋದನ್ನು ಸ್ಟಾರ್ಟ್ ಮಾಡೋಣ. ಇದು ನಾನು ಗೋಲ್ಡನ್ ಕಲರ್, ಇಲ್ಲಿ ಕಲ್ಲರೇ ಚೇಂಜ್ ಕಾಣಿಸ್ತಾ ಇದೆ. ಗೋಲ್ಡನ್ ಕಲರ್ ಬ್ಲೌಸ್ ಪೀಸನ್ನು, ಶೈನಿಂಗ್ ಪೀಸನ್ನು ತೊಗೊಂಡಿದ್ದೀನಿ. ಹಾಗೆ ಇದು ಪಿಕಾಕ್ ಗ್ರೀನ್ ಅಂತಾರಲ್ಲ, ಆ ಗ್ರೀನ್ ಇದೆ. ಬಟ್ ಇಲ್ಲಿ ಪೂರ್ತಿ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಇರಲಿ, ಬಟ್ ಹಾರ ಹೇಗೆ ಮಾಡೋದು ಅಂತ ನೋಡೋಣ. ಈ ಕಡೆ ಜಾಯಿಂಟ್ ಇರೋ ಕಡೆ ನಾನು ಫೋಲ್ಡ್ ಮಾಡ್ಕೊತೀನಿ, ಅಂದರೆ ಒಂದೇ ಸರಿಗೆ ಎರಡೆರಡು ಪೀಸ್ಗಳು ಕಟ್ಟಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಇದನ್ನೆಲ್ಲ ಆ ಕಡೆ ಇಟ್ಕೊಳ್ಳೋಣ. ಒಂದು 5 ಅಥವಾ 6 ಇಂಚ್, 6 ಸೆಂಟಿಮೀಟರ್ಗೆ ನಾವು ಮಾರ್ಕನ್ನು ಮಾಡ್ಕೊಬೇಕು. ಹೀಗೆ ಒಂದು ಲೈನನ್ನು ಮಾಡ್ಕೊಳ್ಳಿ. ಒಂದು ಇದೇ ರೀತಿಯಾಗಿ ನಮಗೆ ಎಷ್ಟು ಉದ್ದ ಹಾರ ಬೇಕು ಅಂತ ನೋಡಿಕೊಂಡು ಇದೇ ರೀತಿಯಾಗಿ ಮಾರ್ಕನ್ನು ಮಾಡಿಕೊಂಡು ಬರ್ತೀನಿ ಎರಡು ಬ್ಲೌಸ್ ಪೀಸಿಗೂ. ಆಮೇಲೆ ಮತ್ತೆ ನಾನು ಹಾರಕ್ಕೆ ಯಾವ್ಯಾವ ಮೆಟೀರಿಯಲ್ಸ್ ತೊಗೊಂಡಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಹತ್ರ ಹೇಳ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡಬೇಕಾದ್ರೆ, ಅಂದರೆ ಹಾರವನ್ನು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಅದೆಲ್ಲ ಡೀಟೇಲ್ಸನ್ನು ಕೊಡ್ತೀನಿ. ನಾವಿಲ್ಲಿ ಏನು ಲೈನ್ ಹಾಕ್ಕೊಂಡಿದ್ವಲ್ಲ, ನಾವಿಲ್ಲಿ 3 ಹಾಕ್ಕೊಂಡಿದ್ವಿ, 6 ಪೀಸ್ ಆಗುತ್ತೆ. ಈಗ ಕಟ್ ಮಾಡೋದು ತೋರಿಸ್ತೀನಿ. ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಬರ್ಲಿಕ್ಕೆ ಈಸಿಯಾಗಿ ಆಗುತ್ತೆ. ಈ ಲೈನ್ ಏನು ಹಾಕಿದ್ದೀವಲ್ಲ ಅದಿಷ್ಟಕ್ಕೂ ಕೂಡ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ನಮಗೆ ಇಲ್ಲಿ 2 ಪೀಸು ಸಿಕ್ಕ ಹಾಗೆ ಆಗುತ್ತೆ.
ಇದೇ ರೀತಿಯಾಗಿ ಅಷ್ಟನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಎಲ್ಲದೂ ಕೂಡ ಕಟ್ ಮಾಡಿಕೊಂಡು ತೊಗೊಂಬಂದಾಯಿತು. ನನಗಿಲ್ಲಿ ಪರ್ಲನ್ನು ತೊಗೊಂಡಿದ್ದೀನಿ, ಹಾಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಉದ್ದ ದಾರವನ್ನು ತೆಗೆದು ಕಟ್ ಮಾಡ್ಕೊಂಬಿಡೋಣ. ಒಂದು ಅಂದಾಜಲ್ಲಿ ಇಷ್ಟೇ ದಾರ ಅಂತೇನಿಲ್ಲ, ಒಂದಷ್ಟು ದಾರವನ್ನು ಕಟ್ ಮಾಡ್ಕೊಂಬಿಡೋಣ. ಹಾಗೆ ನಾನಿಲ್ಲಿ ಸಣ್ಣ ರಿಂಗನ್ನು ಇಟ್ಕೊಂಡಿದ್ದೀನಿ, ಅದನ್ನು ನಾವು ನಾಟನ್ನು ಹಾಕ್ಕೊಬೇಕು. ಅಂದರೆ ನಾವು ಫೋಟೋದ ತುದಿಯಲ್ಲಿ ಹಾಕಲಿಕ್ಕೆ ಅಥವಾ ಏನಾದರೂ ನಮಗೆ ಈ ರೀತಿ ರಿಂಗನ್ನು ಹಾಕ್ಕೊಂಡ್ರೆ ನಾವು ಇದನ್ನೇ ಮಳೆಗೆ ಸಿಕ್ಸ್ಬೇಕು ಅಂತ ಇಲ್ಲ. ನಾವು ಎಕ್ಸ್ಟ್ರಾ ದಾರವನ್ನು ಹಾಕ್ತೀವಿ ಅಂತಂದವಾಗಲೂ ಕೂಡ ಇದಕ್ಕೆ ದಾರವನ್ನು ಕಟ್ಟಿ ನಾವು ಎಕ್ಸ್ಟೆಂಡ್ ಮಾಡ್ಕೊಬೋದು. ನಾವಿಲ್ಲಾಂದರೆ ದಾರ ಇಷ್ಟು ಸಣ್ಣಕ್ಕೆ ಕಟ್ ಮಾಡಿರ್ತೀವಿ, ಆವಾಗ ಎಕ್ಸ್ಟೆಂಡ್ ಮಾಡಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ. ಆವಾಗ ಏನು ಮಾಡ್ಬೋದಪ್ಪ ಅಂತಂದರೆ ನಾವು ಇದಕ್ಕೂ ದಾರವನ್ನು ಕಟ್ಟಿ ಎಕ್ಸ್ಟೆಂಡ್ ಮಾಡ್ಕೊಬೋದು. ಅದಕ್ಕೋಸ್ಕರ ಈಗ ಗಂಟು ಹಾಕಿ ಆದಮೇಲೆ ನಾವು ಮಣಿಯನ್ನು ಪೋಣಿಸ್ಬೇಕು. ಒಂದು 10 ಮಣಿಗಳನ್ನು ನಾನಿಲ್ಲಿ ಪೋಣಿಸ್ತಾ ಇದ್ದೀನಿ. 3, 4, 5, ನೋಡಿ 10 ಮಣಿಗಳನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೊನೆವರೆಗೂ ತೊಗೊಂಡು ಹೋಗ್ಕೊಡೋಣ, ಅಂದರೆ ಸ್ಟಾರ್ಟಿಂಗಲ್ಲಿ ಬರಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ಏನು ಮಾಡೋಣ, ಇದನ್ನೆಲ್ಲ ಆ ಕಡೆ ಇಟ್ಕೊಳ್ಳೋಣ. ಈಗ ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಫಸ್ಟು ನಾನು ಈ ಪಿಕಾಕ್ ಗ್ರೀನನ್ನು ತಗೊತೀನಿ. ಅದನ್ನು ಹೀಗೆ ಜಸ್ಟು ಒಂದು ಸರಿ ಈ ರೀತಿ ಮಿಡ್ಲಲ್ಲಿ ಫೋಲ್ಡ್ ಮಾಡಬೇಕು. ಒಳಗಡೆ ಇದನ್ನು ಹೀಗೊಂಚೂರು ಫೋಲ್ಡ್ ಮಾಡ್ಕೊಳ್ಳಿ, ಅಂದರೆ ನಮಗೆ ಅಲ್ಲಿ ದಾರ ಬಿಟ್ಟು ಬರಬಾರ್ದಲ್ಲ, ಅದಕ್ಕೋಸ್ಕರ ಫೋಲ್ಡ್ ಮಾಡಿಕೊಂಡು ಜಸ್ಟ್ ಒಂದು ಸರಿ ಹೀಗೆ ಇಲ್ಲೇ ಸಣ್ಣಕ್ಕೆ ಹಾಕ್ಕೊಳ್ಳಿ. ಈಗ ಇಲ್ಲಿ ಸರಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ದೂರಕ್ಕೆ ಒಂದು 3/4 ಇಂಚಿನಷ್ಟು ದೂರಕ್ಕೆ ನೀವು ಈ ರೀತಿಯಾಗಿ ಪೋಣಿಸ್ತಾ ಬರಬೇಕು. ಈ ಬಟ್ಟೆಯ ತುದಿಯವರೆಗೆ ನಾನು ಪೋಣಿಸ್ತೀನಿ, ಆಮೇಲೆ ಯಾವ ರೀತಿ ಆಯಿತು ಅಂತ ತೋರಿಸ್ತೀನಿ. ಅಂದರೆ ತುದಿಯವರೆಗೆ ಪೋಣಿಸ್ಕೊಬರ್ತೀನಿ, ಆಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಒಂದು ಪೀಸಿನ ತುದಿಯಲ್ಲಿ ಇದ್ದೀವಿ. ಆವಾಗಲೂ ಕೂಡ ಜಸ್ಟ್ ಒಂದು ನಾವಿಲ್ಲಿ ಬಟ್ಟೆಯನ್ನು ಸೇರಿಸ್ಕೊತೀವಿ ಮತ್ತು ನೆಕ್ಸ್ಟ್ ಬಟ್ಟೆಯನ್ನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಆದರೂ ಕೂಡ ಈ ರೀತಿ ಮಾಡ್ಕೊಂಬಿಡಿ, ಆವಾಗ ನಮಗೆ ಸ್ಟಿಫಾಗಿ ಇದು ಬೀಳೋದಿಲ್ಲ. ಅದಕ್ಕೋಸ್ಕರ ಈಗ ಇಷ್ಟ ಆಯಿತಾ? ಇಷ್ಟ ಆದಮೇಲೆ ಏನು ಮಾಡಬೇಕು, ಜಸ್ಟು ಸೂಜಿಲ್ಲೇ ಇಟ್ಕೊಂಡು ಇದನ್ನು ಒಂದು ಸರಿ ಹೀಗೆ ಟರ್ನ್ ಮಾಡ್ಕೊಳ್ಳಿ. ಆವಾಗ ನಮಗೆ ಈ ರೀತಿಯಾದ ಹೂವಿನ ರೀತಿಯಲ್ಲಿ ಬರುತ್ತೆ. ಇದನ್ನು ನಾವೀಗ ಕೆಳಗಿಳಿಸ್ಬೇಕು.
ಪೂರ್ತಿ ಕೆಳಗಿಳಿಸ್ಕೊಳ್ಳೋಣ. ಇದಿಷ್ಟು ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಹೀಗೆ ಅಂದರೆ ಪೂರ್ತಿ ಹಾರ ಎಲ್ಲದೂ ಬಂದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟು ಆರೆಂಜ್ ಕಲರನ್ನು, ಗೋಲ್ಡನ್ ಕಲರನ್ನು ತೊಗೊತಿದ್ದೀನಿ. ಇದು ನಮಗೆ ಜಾಯಿಂಟ್ ಪೀಸೇ ಬಂದಿದ್ದರಿಂದ ನಾವೇನು ಇದಕ್ಕೆ ಇದು ಮಾಡೋದು ಬೇಡ, ಅಂದರೆ ಮಡ್ಚ್ಕೊಂಡು ಪೋಣಿಸ್ಕೊಳ್ಳೋದು ಬೇಕಾಗೋದಿಲ್ಲ. ಇದನ್ನು ಅಷ್ಟೇ ಮುಕ್ಕಾಲು ಮುಕ್ಕಾಲು ಇಂಚಿಗೆ ನಾವು ಪೋಣಿಸ್ಕೊಂಡು ಬರಬೇಕು. ಹೀಗೆ ಪೋಣಿಸ್ಕೊತ ಹೋಗಿ ತುದಿವರೆಗೂ ಪೋಣಿಸ್ಕೊಂಡು ಬರ್ತೀನಿ ಇದೇ ರೀತಿಯಾಗಿ. ಆಮೇಲೆ ತೋರಿಸ್ತೀನಿ ನೆಕ್ಸ್ಟು. ಈಗ ಈ ಉಳಿದಿರೋ ಬಟ್ಟೆನೆಲ್ಲದನ್ನೂ ಕೂಡ ಇದೇ ರೀತಿಯಾಗಿ ನೀವು ಯಾವ ರೀತಿ ಕಾಂಬಿನೇಷನ್ ಮಾಡ್ಕೊತೀರಾ ಅನ್ನೋದ್ರ ಮೇಲೆ ನಿಮಗೆ ಬಿಟ್ಟಿರೋದಾಗಿರುತ್ತೆ. ಒಂದು ಈ ಕಲರು, ಒಂದು ಈ ಕಲರು ಹಾಗೂ ಕೂಡ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಾವು ಎರಡೆರಡು ಪೀಸ್ಗಳನ್ನು ಒಂದೊಂದು ಸರಿ ಹಾಕಿ ಹಾಗೂ ಕೂಡ ಮಾಡ್ಬೋದು. ಏನು ಬೇಕಾದರೂ ಮಾಡ್ಕೊಬೋದು, ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ನಾನು ಇಲ್ಲಿ ಅಷ್ಟು ಬಟ್ಟೆಯನ್ನು ಪೋಣಿಸ್ಕೊಂಬರ್ತೀನಿ. ಕೊನೆಗೆ ಯಾವ್ಯಾವ ಆರ್ಡರಲ್ಲಿ ಪೋಣಿಸಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ನಾವು ಈಗ ಫಸ್ಟಿಗೆ ನಾವು ಪಿಕಾಕ್ ಗ್ರೀನನ್ನು ಸ್ಟಾರ್ಟ್ ಮಾಡಿದ್ವಿ. ಈಗ ಎಂಡಲ್ಲೂ ಕೂಡ ಪಿಕಾಕ್ ಗ್ರೀನನ್ನೇ ಹಾಕಿದ್ದೀನಿ. ಈಗ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾವು ಅಲ್ಲಿ 10 ಬೀಡ್ಸ್ಗಳನ್ನು ಪೋಣಿಸ್ಕೊಂಡಿದ್ವಿ. ಅದೇ ರೀತಿಯಾಗಿ ಇಲ್ಲೂ ಕೂಡ 10 ಬೀಡ್ಸ್ಗಳನ್ನು ನಾವಿಲ್ಲಿ ಪೋಣಿಸ್ಕೊಬೇಕು. 10 ಬೀಡ್ಸ್ಗಳನ್ನು ಪೋಣಿಸ್ಕೊಂಡು ಆದಮೇಲೆ ಈ ರಿಂಗನ್ನು ಹಾಕಬೇಕು. ರಿಂಗನ್ನು ಹಾಕಿ ನಾನು ದಾರವನ್ನು ಒಂದಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಬಿಡ್ತೀನಿ. ಅಂದರೆ ನಮಗೆ ನಾಟ್ ಹಾಕಲಿಕ್ಕೆ ಈಸಿಯಾಗಿ ಬರುತ್ತೆ. ಅದಕ್ಕಾಗಿ ಇದನ್ನು ಚಂದ ಮಾಡಿ ಗಟ್ಟಿಯಾಗಿ ನಾಟನ್ನು ಹಾಕ್ಕೊಳ್ಳಿ. ಎಕ್ಸ್ಟ್ರಾ ದಾರವನ್ನು ಕೂಡ ಕಟ್ ಮಾಡಿ ತೆಕ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಾನು ಇಷ್ಟು ಉದ್ದ ಮಾಡಿದ್ದೀನಿ 2 ಬ್ಲೌಸ್ ಪೀಸಿಂದ. ಅಂದರೆ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಪೋಣಿಸೋದ್ರಿಂದ ತುಂಬ ಉದ್ದ ಏನಾಗೋದಿಲ್ಲ. ನಾನಿಲ್ಲೆಲ್ಲೂ ಕೂಡ ಮಧ್ಯದಲ್ಲಿ ಮಣಿ ಹಾಕೋದಾಗಲಿ ಏನೂ ಮಾಡಿಲ್ಲ. ಒಂದು ಗ್ರೀನು ಒಂದು ಗೋಲ್ಡನ್ನು ಪೀಸನ್ನು ಹಾಕ್ಕೊತ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.